Hi guys, welcome back to my channel Pallu Vlogs. So ನಾನು ನಿಮ್ಮ ಪ್ರೀತಿಯ ಪಲ್ಲವಿ. ಆ್ಯಂಡ್ ಇವತ್ತು ಬಂದು ಮುಹೂರ್ತದ ದಿನ, ಅಂದರೆ ತಾಳಿ ಕಟ್ಟುವ ದಿನ. ಸೊ ಇವತ್ತು ಬೆಳಗ್ಗೆ ಒಂದು 6 ಓ ಕ್ಲಾಕ್ ಹಂಗೆ ಎದ್ದಿದ್ದೀನಿ. ರಾತ್ರಿ ಮಲಗಿದ್ದು ನೋಡಿದ್ರೆ ಆಲ್ಮೋಸ್ಟ್ 2:30 ಆಗಿತ್ತು. ಸೊ ಇವತ್ತು ಬೇಗ ಬೇಗ ಎದ್ದು ರೆಡಿಯಾಗಿ, ಅಂದರೆ ಫುಲ್ ರೆಡಿ ಆಗಿರಲಿಲ್ಲ, ಸುಮ್ಮನೆ ಹಂಗೆ ರೆಡಿ ಆಗಿದ್ವಿ. ಯಾಕಂದರೆ ನಮ್ಮ ಮಮ್ಮಿಗೆ ಉಡ್ಕೆ ನಡೆಯೋ ಶಾಸ್ತ್ರ ಇತ್ತು. ಸೊ ಅದಕ್ಕೆ 3 ಟೈಮ್ಸ್ ಉಡ್ಕೆ ನಡಿಬೇಕಿತ್ತು. ಸೊ ಇದು ಥರ್ಡ್ ಟೈಮ್. ಆಮೇಲೆ ಸ್ವಲ್ಪ ಹೊತ್ತು ಬ್ರೇಕ್ ಕೊಟ್ಟರು ಅಂದ್ಬಿಟ್ಟು, ಅಂದರೆ ಹುಡುಗ ಇನ್ನೂ ರೆಡಿ ಆಗಬೇಕಿತ್ತು ಅಂದ್ಬಿಟ್ಟು ನಾನು ಮಮ್ಮಿ ಹೋಗಿ ಬೇಗ ಬೇಗ ರೆಡಿ ಆಗಿಬಿಟ್ಟು ಬಂದ್ಬಿಟ್ಟಿದ್ವಿ. ಸೊ ಹುಡುಗ ರೆಡಿ ಆಗೋಷ್ಟರಲ್ಲಿ ನಾವು ಕೂಡ ರೆಡಿಯಾಗಿ ಬಂದಿದ್ವಿ. ಈಗ ಹುಡುಗಿ ಅವರ ಅಪ್ಪ ಅಮ್ಮ ಬಂದು ಕಾಲು ತೊಳೆಯೋ ಶಾಸ್ತ್ರ ಇದು. ಕಾಶಿ ಯಾತ್ರೆ ಮುಗಿಸ್ಕೊ ಬಂದಿದ ತಕ್ಷಣ ಈ ಥರ ಒಂದು ಕಾಲು ತೊಳೆಯೋ ಪೂಜೆ ಮಾಡ್ತಾರೆ. ಸೊ ಆ ಕಾಶಿ ಯಾತ್ರೆಗೆ ಹೋಗೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ಗಂಡು ಅವಾಗ ನಾನು ಕಾಶಿ ಯಾತ್ರೆಗೆ ಹೋಗ್ತೀನಿ ಅಂತ ಹೇಳಿ ಹೊರಡ್ತಾ ಇರ್ತಾರೆ. ಆದರೆ ಹೆಣ್ಣಿನವ್ರ ಅಪ್ಪ ಅಮ್ಮ ಬಂದು ಬೇಡ, ನಾನು ನಮ್ಮ ಮಗಳು ನಿಮಗೆ ಕೊಡ್ತೀನಿ ಬನ್ನಿ ಅಂತ ಕರ್ಕೊಬರ್ತಾರೆ. ಸೊ ಆ ಕ್ಲಿಪ್ಪಿಂಗ್ ಒಂದು ಮಿಸ್ ಆಗಿದೆ. ಅದಂತೂ ತುಂಬಾ ಚೆನ್ನಾಗಿತ್ತು, ಫನ್ನಿ ಆಗಿತ್ತು. ಸೊ ಈಗ ಕಾಲೆಲ್ಲ ತೊಳೆದಾದ್ಮೇಲೆ ಚಪ್ಪಲಿ ಹಾಕಿ ಕರ್ಕೊಂಡು ಹೋಗ್ತಾರೆ ಚೌಟ್ರಿ ಒಳಗಡೆಗೆ. ಚೌಟ್ರಿ ಒಳಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಈ ಥರ ಛತ್ರಿ ಹಿಡಿದು ಆಮೇಲೆ ಕರ್ಕೊಂಡು ಹೋಗ್ತಾರೆ. ಹುಡುಗನ ಚೌಟ್ರಿ ಒಳಗಡೆ ಕರ್ಕೊಂಡು ಹೋಗೋ ಮುಂಚೆ ಹೊಸ್ಲತ್ರ ಒಂದು ಪೂಜೆ ಮಾಡ್ತಾರೆ. ಸೊ ನಾವಿನ್ನೂ ಒಳಗಡೆ ಹೋಗಿರಲಿಲ್ಲ. ಅಷ್ಟರಲ್ಲಿ ಹುಡುಗಿ ಕೂಡ ರೆಡಿಯಾಗಿ ಬಂದು ನಿಂತಿದ್ರು ಹೊಸ್ಲತ್ರ. ಸೊ ಈಗ ಪೂಜಾರು ಒಂದು ಪೂಜೆ ಮಾಡಿಸಿ ಆಮೇಲೆ ಒಳಗಡೆ ಕರ್ಕೊಂಡು ಹೋಗ್ತಾರೆ.
ದೇವಾಮನಶೋರಕಾಂ ಅಮ್ಮ ಇಲ್ಲಿರೋರು ಕೊಡಪ್ಪ. ಸಂಸಾರ ಕರ್ಣ ನಿರೇಕರಣಯ
ಪೂಜೆ ಎಲ್ಲ ಆದಮೇಲೆ ಈಗ ಒಟ್ಟಿಗೆ ಹುಡುಗ ಹುಡುಗಿನ ಚೌಟ್ರಿ ಒಳಗಡೆ ಕರ್ಕೊತಾರೆ. ಮಂಟಪಕ್ಕೆ ಬಂದು ಈಗ ಅಂತರಪಟ್ಟ ಹಿಡ್ದಿದ್ದಾರೆ. ಈಗ ಜೀರಿಗೆ ಬೆಲ್ಲನ ಒಬ್ಬರ ತಲೆ ಮೇಲೆ ಒಬ್ಬರು ಹಾಕ್ತಿದ್ದಾರೆ. ಈಗ ಸಡನ್ನಾಗಿ ಹುಡುಗ ಕಟ್ಟೋ ತಾಳಿನ ನಮ್ಮ ಮಮ್ಮಿ ಕಟ್ತಿದ್ದಾರೆ ಅಂತ ಅನ್ಕೋಬೇಡಿ. ಸೊ ಇದು ತವ್ರ ಮನೆ ತಾಳಿ ಅಂತ ಕಟ್ತಿದ್ದಾರೆ. ಹುಡುಗಿ ಕಡೆಯವರು ಈ ಥರ ಶಾಸ್ತ್ರ ಮಾಡಲ್ಲ ಅಂದ್ಬಿಟ್ಟು ನಮ್ಮ ಮಮ್ಮಿನೇ ತವ್ರ ಮನೆ ತಾಳಿನ ಹುಡುಗಿ ಕಟ್ತಿದ್ದಾರೆ. ತಾಳಿನ ಮಂಜಣ್ಣ ಇಟ್ಕೊಂಡು ಎಲ್ಲರ ಹತ್ರನೂ ಒಪ್ಪಿಗೆ ಕೇಳ್ತಿದ್ರು, ಕಟ್ಬೋದಾ ಅಂದ್ಬಿಟ್ಟು. ಸೊ ನಾವು ಎಲ್ಲ ಖುಷಿಯಾಗಿ ಹ್ಞೂ ಹ್ಞೂ ಅಂತ ಹೇಳ್ತಾ ಇದ್ವಿ. ಎಲ್ಲರೂ ಒಪ್ಪಿಗೆನೂ ಕೇಳಿ ಇವಾಗ ತಾಳಿ ಕಟ್ಟುವ ಸಮಯ. ಮೋಸ್ಟ್ಲಿ ಇದೊಂದು ಮೂವ್ಮೆಂಟ್ ಎಲ್ಲ ಜೀವನದಲ್ಲೂ the best part ಆಗಿರುತ್ತೆ. ಯಾಕಂದರೆ ನಿಮ್ಮ ಲೈಫಲ್ಲಿ ಇನ್ನೊಬ್ಬರು ಪಾರ್ಟ್ನರ್ ಬಂದು ಅವ್ರ ಜೊತೆ ನೆಕ್ಸ್ಟ್ ಜರ್ನಿನ ಸ್ಟಾರ್ಟ್ ಮಾಡೋದು ಅದೊಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಬೋದು.
ಶಿಲ್ಪ ಚಿಕ್ಕಿ ಬೆಳಗ್ಗೆ ಬಂದಿದ್ದರು. ಸೊ ಯಾರ್ಯಾರು ಬಂದಿದ್ದರು ಬೆಳಗ್ಗೆ ಅಂದರೆ ಮಂಜು ಚಿಕ್ಕಿ, ವೀರೇಶ್ ಚಿಕ್ಕ, ಕೀರ್ತಿ, ಧನು ಮತ್ತು ಮೌರ್ಯ ಎಲ್ಲ ಬೆಳಗ್ಗೆ ಬಂದಿದ್ದರು. ಯಾಕಂದರೆ ನೈಟ್ ಬರೋಕ್ಕಾಗಿರಲಿಲ್ಲ ಅಂತ. ಸೊ ಅವರು ಎಲ್ಲ ನಾಷ್ಟ ಮಾಡ್ತಿದ್ರು. ಹಾಗೆ ನಾವು ಕೂಡ ಕುತ್ಕೊಂಡು ಈಗ ನಾಷ್ಟ ಮಾಡ್ತಾಯಿದ್ದೀವಿ.
ಇಲ್ಲ, ನಾವು ಹೋಯ್ತಾ ಇದೀವಿ, ಬಾಯ್. ಇವಾಗ ಆಯ್ ಆಯ್ ಮಾಡ್ರು.
ಈಗ ಆಚೆ ಏನು ಮಾಡ್ತಾಯಿದ್ದೀವಿ ಅಂದರೆ ಅರುಂಧತಿ ನಕ್ಷತ್ರ ತೋರಿಸ್ಬೇಕಲ್ವ, ಸೊ ಅದಕ್ಕೆ ಹುಡುಗ ಹುಡುಗಿನ ಕರ್ಕೊಂಡು ನಾವು ಎಲ್ಲ ಒಟ್ಟಿಗೆ ಬಂದಿದ್ದೀವಿ. ಸೊ
ಅಮ್ಮ ಕಾಣಿಸಲ್ಲ ಅನ್ಬೇಡ, ಕಾಣಿಸುತ್ತೆ ಅಂತ ಹೇಳು. ಅರುಂಧತಿ ನಕ್ಷತ್ರ ನೋಡಿದ್ರ ಅವನು ಹ್ಞೂ ನೋಡ್ದವನು. ಅಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡ್ತೀನಿ.
ಒಂದು ಹಾಫ್ ಆನ್ ಅವರ್ ಬ್ರೇಕ್ ಆದಮೇಲೆ ಇವಾಗ ಮತ್ತೆ ಇನ್ನೊಂದು ಶಾಸ್ತ್ರ ಮಾಡ್ತಿದ್ದಾರೆ. ಹುಡುಗ ಹುಡುಗಿಗೆ ತಿನ್ನಿಸೋದು, ಹುಡುಗಿ ಹುಡುಗಂಗೆ ತಿನ್ನಿಸೋದು. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವರು ಮುಂದೆ ನಿಂತು ಶಾಸ್ತ್ರವನ್ನು ನಡೆಸ್ಕೊಡ್ತಿದ್ದಾರೆ. ಸೊ ಈ ಎಲ್ಲ ಶಾಸ್ತ್ರ ಮಾಡೋಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿತ್ತು. ಫೋಟೋಗ್ರಾಫರ್ ನೋಡಿದ್ರೆ ಅಷ್ಟು ಬೇಗ ಹೊರಟೋಗಿದ್ರು. ಸೊ ಸದ್ಯಕ್ಕೆ ನಾನೇ ವೀಡಿಯೋಗ್ರಾಫರ್, ಫೋಟೋಗ್ರಾಫರ್ ಆಗಿದ್ದೆ. ಸೊ ಅದಕ್ಕೆ ಫುಲ್ ವೀಡಿಯೋನ ನಾನೇ ಮಾಡ್ಕೊಂಡಿದ್ದೆ. ಸೊ ಇದು ಒಂದು ಶಾಸ್ತ್ರ ಮಾಡ್ತಿದ್ದಾರೆ.
ಅನುರಾಧ.
ಒಗ್ಗಟ್ಟಲ್ಲಿ ಹೇಳ್ಬೇಕು ತಾನೆ.
ಅನುರಾಧ.
ಚೌಟ್ರಿಯಿಂದ ಎಲ್ಲ ಪ್ಯಾಕಪ್ ಮಾಡಿ ಮನೆಗೆ ಬರೋಕ್ಕೆ ಆಲ್ಮೋಸ್ಟ್ 11:30 12 ಆಗಿತ್ತು. ಸೊ ಆವಾಗ ಬಂದು ಹುಡುಗಿನ ಮನೆ ತುಂಬಿಸ್ಕೋಬೇಕಲ್ವ. ಸೊ ಈಗ ಹೊಸ್ಲು ಪೂಜೆ ಮಾಡ್ತಿದ್ದಾರೆ ಹುಡುಗಿಯವರು.
ಇಲ್ಲ ಇಲ್ಲ. ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆರತಿ ಎಲ್ಲ ಮಾಡಾದಮೇಲೆ ನಮ್ಮ ಮಂಜಣ್ಣನ ಕಾಸು ಹಾಕು ಅಂತ ಇದ್ದೀವಿ, ಆದರೆ ಅವ್ರು ಹಾಕ್ತಾನೇ ಇಲ್ಲ.
ನೀವು ಆಚೆ ಬರ್ರಿ ಹೇಳ್ತೀನಿ.
ಯಾಕ ನೀವು ಅಪ್ಪ ನೀವು ಒಳಗ್ ಬರ್ಬೇಕಾದ್ರೆ ನಾವು ಆಚೆಗ್ ಬರೋ ಸೀನ್ ಎಲ್ಲ ಇಲ್ಲ. ಏನ್ ಖಾಲಿ ತಟ್ಟೆ ಇಟ್ಕೊಂಡೆ?
ಅಲ್ಲಿ ತೆಗಿ, ಜೋಬಾಗ ಇಟ್ಕೊಂಡು ಹಾಕು. ಅಂತ ಮಾತ್ರ ಹೇಳಂಗಿಲ್ಲ, ಎರಡು ಸೆಂಟೆನ್ಸ್ ಹೇಳ್ಬೇಕು.
ಈಗ ಗಂಡು ಹೆಣ್ಣು ಒಳಗಡೆ ಬರಬೇಕಿತ್ತು, ಆದರೆ ನಾವು ಸ್ಟಾಪ್ ಮಾಡಿದ್ವಿ. ಯಾಕೆಂದರೆ ಇಬ್ಬರು ಕೂಡ ಅವರವರ ಪಾರ್ಟ್ನರ್ಸ್ ಹೆಸ್ರನ್ನ ಹೇಳಬೇಕಿತ್ತು. ಅದಕ್ಕೆ ಇವಾಗ ಯಾವ ಥರ ಹೇಳ್ತಾರೆ ಅಂತ ಕೇಳಿ.
ಇಲ್ಲ.
ನನ್ನ ಹೆಂಡತಿ.
ನನ್ನ
ಜೋರಾಗಿ ಹೇಳು, ನಂಗೆ ಕೇಳಿಸ್ತಿಲ್ಲ. ಹೇಳು, ಹೇಳ್ಕೊಡಮ್ಮ.
ಹೇಳ್ಬಿಟ್ಟು ಹೋಗ ಒಳಗೆ.
ಬಿಡಿತಾ?
ಬಿಡುತ್ತಾ?
ಬಿಡ.
ಹೇಳು ಹೇಳು, ಹೆಸರು ಹೇಳು ಹೋಗ್ಲಿ. ನಾನು ನನ್ನ ಹೆಂಡತಿ ಬರ್ತಾ ಇದೀವಿ ಅನುರಾಧ ಅಂತ ಹೇಳ್ಬಿಟ್ಟು ಬಾ. ನೀನು ಹಂಗೆ ಹೇಳಮ್ಮ.
ಮನೆ
ಇರು ಇರು ಇರು, ನೀನ್ ಬರ್ಬೇಡ, ಇರು, ನೀನ್ ಹೇಳಮ್ಮ.
ಏನನ್ಬೇಕು? ಅವ್ರು ಹೇಳಿ ಸೆಂಟೆನ್ಸ್, ಅವ್ರ ಹೆಸರು ಹೇಳ್ಬಿಟ್ಟು ಹೇಳಿ.
ಹೆಸರು?
ಫೈನಲಿ ಅವ್ರವ್ರ ಪಾರ್ಟ್ನರ್ಸ್ ಹೆಸ್ರನ್ನ ಹೇಳಿದ್ರು. ಈಗ ಮನೆ ತುಂಬಿಸ್ಕೊತಾ ಇದ್ದೀವಿ.
Bye Manjanna.
Bye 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 bye.
Bye. Tata, bye ಅತ್ತೆ, ಬಾಯ್.
Bye bye bye.
Bye bye bye.
ನಾವಂತೂ ಅದೇ ದಿನ ಆಫ್ಟರ್ನೂನ್ 2 ಓ ಕ್ಲಾಕ್ ಹಾಗೆ ಬ್ಯಾಂಗ್ಳೂರಿಗೆ ಬಂದ್ವಿ. ಯಾಕಂದರೆ ನನಗೆ ಎಕ್ಸಾಮ್ ಇತ್ತು ಮಂಡೇ. ಸೊ ಅದಕ್ಕೆ ಪ್ರಿಪೇರ್ ಆಗಬೇಕಿತ್ತು ಅಂದ್ಬಿಟ್ಟು ನಾವು ಆಫ್ಟರ್ನೂನೇ ಬಂದ್ವಿ. ಸಾಯಂಕಾಲ ಗಂಟ ಇರಲಿಲ್ಲ. ಆದರೆ ನೆಕ್ಸ್ಟ್ ಡೇ ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ಕೇಳಿ ಹಾಕ್ಸ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಇದು ಒಂದು ಶಾಸ್ತ್ರ ಮಾಡ್ತಿದ್ದಾರೆ. ಏನು ಶಾಸ್ತ್ರ ಅಂತ ಕ್ಲಿಯರಾಗಿ ಗೊತ್ತಿಲ್ಲ. ಆದರೆ ಈ ಥರ ರೋಡಲ್ಲಿ ಕುಣಿಸಿ ಆರತಿ ಮಾಡಿ ಮತ್ತು ನೀರು ಹಾಕ್ತಾರೆ. ಹಾಗೆ ಈ ಶಾಸ್ತ್ರನ ನಾನು ಟಿವಿಲಿ ಇಲ್ಲ ಮೂವೀಲಿ ನೋಡ್ತಿದ್ದೆ. ಅವರು ಒಂದು ಪಾಟ್ ಅಂದರೆ ಮಡಿಕೆ ಇಟ್ಟು ಹಾಕಿರೋರು, ಇಲ್ಲ ಬಿಂದಿಗೆ ಇಟ್ಟು ಹಾಕಿರೋರು. ಆದರೆ ಇಲ್ಲಿ ಬಕೆಟಲ್ಲೇ ಹಾಕ್ತಿದ್ದಾರೆ. ಏನಂದರೆ ಉಂಗುರನ ನೀರಲ್ಲೇ ಹಾಕ್ಬಿಟ್ಟು ಯಾರು ಫಸ್ಟ್ ಎತ್ತುತ್ತಾರೆ ಅಂದ್ಬಿಟ್ಟು. ಸೊ ಈ ಥರ 3 ಟೈಮ್ಸ್ ಮಾಡಿಸ್ತಾರೆ. ಫಸ್ಟ್ ಟೈಮು ಕೂಡ ಮಂಜಣ್ಣ ಗೆದ್ದಿದ್ರು, the second time ಹುಡುಗಿ ಗೆದ್ದಿದ್ರು, ಹಾಗೆ the third time ಕೂಡ ನಮ್ಮ ಮಂಜಣ್ಣ ಗೆದ್ದಿದ್ರು. ಸೊ ಥರ್ಡ್ ಟೈಮ್ ಅವರ ಎತ್ತಿ ಉಂಗುರನ ಕೈಗೆ ಹಾಕೊತಾರೆ. ಈಗ ಈ ಥರ ಒಂದು ತಲೆ ಮೇಲೆ ಈ ಥರ ಒಂದು ಜರಡಿ ಇಟ್ಟು ಅದಕ್ಕೆ ನೀರು ಒಯ್ತಾರೆ.
ಇಲ್ಲ ಹೇಳು, ಬಿಸಿನೀರೇ ಬಿಸಿನೀರೇ.
Hey, here we come to the end. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಬ್ಯೂಟಿಫುಲ್ ಮುಹೂರ್ತಮ್ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and stay tuned for the next vlog.